ನಮಸ್ಕಾರ ವೀಕ್ಷಕರೇ, ಗೌರಿಬಿದನೂರು ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಬೃಹತ್ ಜಾಥಾ. ವಾಟದ ಹೊಸಹಳ್ಳಿ ಕೆರೆಯಿಂದ ನಗರಕ್ಕೆ ನೀರು ಪೂರೈಸುವ ಯೋಜನೆಗೆ ಕೆಲವರು ಅಡ್ಡಿಪಡಿಸುತ್ತಿದ್ದು, ಅದನ್ನು ವಿರೋಧಿಸಿ ನಗರಸಭಾ ಸದಸ್ಯರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ನಗರದ ನಾಗರಿಕರು ಶನೇಶ್ವರ ಸ್ವಾಮಿ ದೇವಸ್ಥಾನದಿಂದ ಗಾಂಧಿ ವೃತ್ತದವರೆಗೆ ಘೋಷಣೆಗಳನ್ನು ಕೂಗುತ್ತಾ ಬೃಹತ್ ಜಾಥಾ ನಡೆಸಿದರು. ಗಾಂಧಿ ವೃತ್ತದಲ್ಲಿ ನಾಗರಿಕರನ್ನ ಉದ್ದೇಶಿಸಿ ಮಾತನಾಡಿದ ನಾಯಕ ಸಮುದಾಯದ ಹಿರಿಯ ಮುಖಂಡರಾದ ಅಶೋಕ್ ಕುಮಾರ್, ಇಲ್ಲಿ ಇರುವಂತಹ ಯಾರಿಗೆ ಆಗಲಿ ರೈತ ಬಾಂಧವರಿಗೆ ತೊಂದರೆ ಮಾಡುವ ಉದ್ದೇಶ ಇಲ್ಲ. ರೈತ ದೇಶದ ಬೆನ್ನೆಲುಬು. ಅಂತಹ ರೈತರಿಗೆ ತೊಂದರೆ ಆದರೆ ನಮಗೆ ತೊಂದರೆ ಆದ ರೀತಿ ಆಗುತ್ತದೆ. ರೈತರ ಕೈ ಕೆಸರಾದರೆ ನಮ್ಮೆಲ್ಲರ ಬಾಯಿ ಮೊಸರಾಗುತ್ತದೆ. ನಗರದಲ್ಲಿ ಸುಮಾರು 75ರಿಂದ 80 ಸಾವಿರ ಜನಸಂಖ್ಯೆ ಇದ್ದು, ಇತರೆ ಕೆಲಸ ಕಾರ್ಯಗಳಿಗೆ ಪ್ರತಿನಿತ್ಯ ಸುಮಾರು 20,000 ಜನ ನಗರಕ್ಕೆ ಬಂದು ಹೋಗುತ್ತಾರೆ. ಇದರಿಂದ ಪ್ರತಿನಿತ್ಯ 1 ಲಕ್ಷ ಜನಕ್ಕೆ ನಗರಸಭೆ ವತಿಯಿಂದ ನೀರು ಪೂರೈಸಬೇಕಾಗುತ್ತದೆ ಎಂದರು.
ವಿಶೇಷವಾಗಿ ನಮ್ಮ ಭಾಗದ ಮಾನ್ಯ ಶಾಸಕರಾದ ಪುಟ್ಟಸ್ವಾಮಿ ಗೌಡರಿಗೆ ರೈತರಿಗೆ ತೊಂದರೆ ಮಾಡುವಂತ ಉದ್ದೇಶ ಇಲ್ಲ. ಅದೇ ಈಗಿರತಕ್ಕಂತ ಪರಿಸ್ಥಿತಿಗಳ
ಎಲ್ಲಿಂದ ಬರ್ತೀರಲ್ಲ ನೀವು?
ಪರಿಣಾಮದಿಂದ ನಾವೆಲ್ಲರೂ ಈ ನೀರಿಗಾಗಿ ಹೋರಾಟ ಮಾಡುವಂತ ಒಂದು ಸಂದರ್ಭ ಬಂದಿದೆ.
ಇನ್ನು ಸ್ಥಳಕ್ಕೆ ಬಂದ ಶಾಸಕರು ಮನವಿ ಸ್ವೀಕರಿಸಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ನಗರದ ಸುತ್ತಮುತ್ತಲು ಬೃಹತ್ ಕೈಗಾರಿಕೆಗಳು ಬರುತ್ತಿದ್ದು, ಗೌರಿಬಿದನೂರು ನಗರ ವೇಗವಾಗಿ ಬೆಳೆಯುತ್ತಿದೆ. ಮುಂದೆ ಬರುವಂತಹ ಸಮಸ್ಯೆಗಳನ್ನು ಮನಗಂಡು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಮತ್ತು ಮಂತ್ರಿಗಳ ಜೊತೆಗೆ ಚರ್ಚಿಸಿ ಒಟ್ಟು 69 ಕೋಟಿ 61 ಲಕ್ಷ ಹಣವನ್ನು ಬಿಡುಗಡೆ ಮಾಡಿಸಿದ್ದೇನೆ. ಯಾವುದೇ ಕಾರಣಕ್ಕೂ ನಿಮ್ಮ ಕೆರೆಯಿಂದ ಮಳೆಯ ನೀರನ್ನ ತೆಗೆದುಕೊಂಡು ಹೋಗುವುದಿಲ್ಲ. ಎತ್ತಿನ ಹೊಳೆಯ ನೀರನ್ನ ತಂದು ತುಂಬಿಸಿ ನಂತರ ನೀರನ್ನು ನಗರಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. ಈ ಮಾತಿಗೆ ನಾನು ತಪ್ಪಿದರೆ ರಾಜಕಾರಣವನ್ನ ಬಿಡುತ್ತೇನೆ. ನನಗೆ ನಗರವೂ ಒಂದೇ, ನೀವು ಒಂದೇ ಎಂದರು. ಆದರೆ ನೀವು ವಾಟದ ಹೊಸಹಳ್ಳಿ ಜನತೆ ಅಮಾಯಕರು, ಮುಗ್ಧರು. ಕೆಲ ಕಾಣದ ಕೈಗಳು ಈ ಮಹತ್ವಾಕಾಂಕ್ಷೆ ಯೋಜನೆಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದರು.
ಅಂತ ಪರಿಸ್ಥಿತಿ ಬರಬಾರ್ದು ಮುಂದೆ ಯಾವತ್ತು ನಮ್ಮ ಗೌರಿಬಿದನೂರಿಗೆ. ಈಗೇನೋ 65 ಕೋಟಿಯಿಂದ 70 ಕೋಟಿವರೆಗೂ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅದು ನಮ್ಮ ಗೌರಿಬಿದನೂರು ನಗರಕ್ಕೆ ನೀರು ಬರುವ ಒಂದು ವ್ಯವಸ್ಥೆ ಆದ್ರೆ ನಾವು ನೆಮ್ಮದಿಯಾಗಿ ಇರಬಹುದು. ಇದಕ್ಕೆ ಯಾಕೆ ಅಡೆತಡೆ ಮಾಡ್ತಾವ್ರೆ ಅನ್ನೋ ದೃಷ್ಟಿಯಿಂದ ನೀವು ಈ ತರ ಹೋರಾಟವರ್ಗಳ ಮಾಡ್ತಾ ಇದ್ರಿ ಇವತ್ತು. ಆ ನೋವು ಗೊತ್ತಿರೋದ್ರಿಂದ, ನೀರಿನ ಬವಣೆ ಗೊತ್ತಿರೋದ್ರಿಂದ ಮಾಡ್ತಾ ಇದ್ರಿ. ಈ ಹೋರಾಟ ಯಾರ ಮೇಲೂ ಅಲ್ಲ.
ಗೌರಿಬಿದನೂರಿನ ಜನರ ಹೋರಾಟ ವಾಡ್ತಹಳ್ಳಿಯಲ್ಲಿ ಏನು ಜನ ಇದಾರೆ, ಅವ್ರೇನ್ ಪ್ರತಿ ಅವ್ರ ಮೇಲಲ್ಲ, ಖಂಡಿತ ಅವ್ರ ಮೇಲೆ. ಅವ್ರು ಮುಗ್ದ್ರು, ನನ್ನ ದೃಷ್ಟಿಯಲ್ಲಿ ಅವ್ರು ಮುಗ್ದ್ರು, ಅವ್ರಿಗೇನೂ ಗೊತ್ತಿಲ್ಲ. ಅವ್ರನ್ನ ದಾರಿ ತಪ್ಪಿಸ್ತಾರೆ ಅಂತ ಕಾರಣದ ಕೈ ಬಗ್ಗೆ ನೀವು ಹೋರಾಟ ಮಾಡ್ಬೇಕಾಗಿದೆ ಹೊರತು ವಾಸ್ತವದಲ್ಲಿ ಜನತೆ ಅಲ್ಲ. ನಾನು ಹೇಳ್ತಾ ಇದ್ದೀನಿ ಅವ್ರಿಗೆಲ್ಲ, ಮೊನ್ನೆ ಹೋದಾಗ ಹೇಳಿದ್ದೆ, ಮಳೆಯಲ್ಲಿ ಬೀಳ್ತಂತ ನೀರನ್ನ, ಮಳೆಯಲ್ಲಿ ಬಿದ್ದು ಕೆರೆ ತುಂಬಿರುವಂತ ನೀರಿನ ಒಂದು ತೊಟ್ಟನು ನಾವು ತಗೊಂಡೋಗೋದಿಲ್ಲ. ಎತ್ತಿನ ಹೊಳೆಯಲ್ಲಿ ತಂದು ಇಲ್ಲಿ ಸ್ಟಾಕ್ ಮಾಡಿಸಿ ಆ ಸ್ಟಾಕ್.
ಇನ್ನು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ನಗರಸಭೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ಫರೀದ್, ಸದಸ್ಯರುಗಳಾದ ಮಮೀನ್ ತಾಜ್ ಅಲ್ತಾಫ್, ಮಾರ್ಕೆಟ್ ಮೋಹನ್, ರೂಪಾ ಅನಂತರಾಜು, ನಾಗಾರ್ಜುನ, ಇನ್ನು ಹಲವು ನಗರಸಭಾ ಸದಸ್ಯರುಗಳು ಹಾಗೂ ಮುಖಂಡರುಗಳು ಭಾಗವಹಿಸಿದ್ರು. ನರಸಿಂಹಗೌಡ ಆರ್, ಗೌರಿಬಿದನೂರು. ಹೆಚ್ಚಿನ ಮಾಹಿತಿಗಾಗಿ News21 Kannada ಚಾನೆಲ್ ಅನ್ನು Subscribe ಮಾಡಿ. ಧನ್ಯವಾದಗಳು.